ರಾಯರು ಕಾಣಿಸ್ತಾ ಇದ್ದಾರೆ. ಉದ್ಭವ ಆಗಿರುವಂತದ್ದು ನೋಡಿ, ಅದು ಬರ್ತಾ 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 ರಾಯರ ರೂಪವನ್ನು ತಾಳ್ತಾ ಬರುತ್ತೆ. ಮಂತ್ರಾಲಯದಲ್ಲಿ ಯಾವ ರೀತಿ
ಮಂತ್ರಾಲಯದಲ್ಲಿ ಒಳಗಡೆ ಸುತ್ತಿದಾರೋ ಅದೇ ರೂಪ ಇಲ್ಲಿ ಒಡಮೂಡಿದೆ.
ಇಲ್ಲಿ ಒಳಗೆ ಮೂಡಿದೆಯಲ್ಲ, ಹಾ ಕಾಣಿಸ್ತಾ ಇದೆ. ಕರೆಕ್ಟ್ ಕರೆಕ್ಟ್. ಅಣ್ಣ, ರಥದ ಚಕ್ರ ಅಲ್ವಾ ಇದು? ಯಾವಾಗ ಅಣ್ಣ ತೇರು ಇದು ಮಾಡೋದು, ಉತ್ಸವ ಇರೋದು? ಏಪ್ರಿಲ್ 9.
ನಂಜನಗೂಡಿನ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಾಗ ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದ ನೀವು ದರ್ಶನವನ್ನು ಪಡೆದ ನಂತರ ದೇವಸ್ಥಾನದ ಹಿಂದ್ಗಡೆ ಅಂದ್ರೆ ಪಕ್ಕದಲ್ಲೇ ಹಿಂದ್ಗಡೆ ಏಕೈಕ ಉದ್ಭವ ರಾಯರ ಮಠ ಇದೆ. ಎಲ್ಲಾ ರಾಘವೇಂದ್ರ ಸ್ವಾಮಿಗಳ ಮಠಗಳು ಪ್ರತಿಷ್ಠಾಪನೆಗೊಂಡಿದ್ರೆ ಇಲ್ಲಿರುವ ರಾಯರ ಮಠ ಉದ್ಭವವಾಗಿರುವಂತ ರಾಯರ ಮಠವಾಗಿದೆ. ಯಾವ ರೀತಿ ನಂಜನಗೂಡಿನ ಶ್ರೀಕಂಠೇಶ್ವರ ಸ್ವಾಮಿಗೆ 5000 ವರ್ಷಗಳ ಇತಿಹಾಸವಿದೆಯೋ ಅದೇ ರೀತಿಯಾಗಿ ಇಲ್ಲಿರುವಂಥ ಉದ್ಭವ ರಾಘವೇಂದ್ರ ಸ್ವಾಮಿಗಳ ಮಠಕ್ಕೂ ಇತಿಹಾಸ ಇದೆ. ಅಂದ್ರೆ ಉದ್ಭವವಾಗಿರುವಂಥ ರಾಘವೇಂದ್ರ ಸ್ವಾಮಿ ಮಠಕ್ಕೂ ಅವಿನಾಭಾವ ಸಂಬಂಧ ಇದೆ. ನಾನು ಇದನ್ನು ನಿಮಗೆ ಪರಿಚಯ ಮಾಡಿಕೊಡಲು ಪ್ರಯತ್ನ ಪಡ್ತಾ ಇದ್ದೇನೆ ಬಂಧುಗಳೇ.
ಕಪಿಲಾ ನದಿ. ನಾವಿಲ್ಲಿ ಬಂದಾಗ ಸಂಜೆ 5 ಗಂಟೆ ಆಗಿದೆ ನೋಡಿ. ಬಟ್ಟೆ ಅಂದ್ರೆ ಹಾಕೋದಕ್ಕೆ ಒಂದು ಜಾಗ ಮಾಡಿದ್ರೆ ಯಾರೇ ಬಂದ್ರು ಕೂಡ ಇಲ್ಲಿ ಏನೇ ನೀವು ಸ್ನಾನ ಮಾಡಿ ಬಟ್ಟೆಯನ್ನು ಬಿಟ್ಟರು ಕೂಡ ಆ ಒಂದು ಕರೆಕ್ಟಾಗಿ ಬಟ್ಟೆಯನ್ನ ಒಂದ್ ಕಡೆ ಹಾಕ್ಬೇಕಲ್ಲಿ. ಇಲ್ಲ ಅಂದ್ರೆ ನೋಡಿ ಆ ರೀತಿಯಾಗಿ ಗಲೀಜಾಗುತ್ತೆ, ಪರಿಸರ ಹಾಳಾಗುತ್ತೆ, ಕಪಿಲಾ ನದಿ ನೀರು ಕೂಡ ಕಲ್ಮಶಗೊಳ್ಳುತ್ತೆ. ದಯವಿಟ್ಟು ಬಂದಾಗ ಬಂಧುಗಳೇ ಬಟ್ಟೆಗಳನ್ನೆಲ್ಲ ಮಾತ್ರ ಬೇರೆ ಕಡೆ ಇರುತ್ತೆ ಮಾಡಿದ್ದಾರೆ ಕಸದ ತೊಟ್ಟಿಗಳನ್ನ, ಅಲ್ಲಿ ತಂದು ಹಾಕಿ ಆ ರೀತಿ ಮಾತ್ರ ಎಲ್ಲ ಬಿಡಬೇಡಿ. ನೀವು ಕಪಿಲಾ ನದಿಯಲ್ಲಿ ಸ್ನಾನ ಮಾಡಿದ ನಂತರ ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯಕ್ಕೆ ದಾರಿ ಅಂತೇಳಿ ಮತ್ತೆ ಅದೇ ದಾರಿಯಲ್ಲಿ ನೀವು ವಾಪಸ್ ಬರ್ಬೇಕು. ಇಲ್ಲಿ ಮೇಲೆಲ್ಲ ನೋಡಿದ್ರೆ ನಿಮಗೆ ಇದೇ, ಇಲ್ಲಿ ಬಸ್ಗಳೆಲ್ಲ ನಿಲ್ಸೋದು ಇಲ್ಲೇ ಮೇಲೆ ತೋರಿಸ್ತಾ ಇದೀನಲ್ಲ, ಅಲ್ಲೇ ನಿಲ್ಸೋದು. ಅಲ್ಲಿ ಇಳಿದ್ಬಿಟ್ಟು ನೀವು ಬಂದು ಮೊದಲಿಗೆ ಕಪಿಲಾ ನದಿಗೆ ಬಂದ್ಬಿಟ್ಟು ಸ್ನಾನ ಮಾಡ್ಕೊಂಡು ಶ್ರೀಕಂಠೇಶ್ವರ ಸ್ವಾಮಿ ದರ್ಶನ ಪಡಿಬೇಕಾಗುತ್ತೆ. ಅದೇ ರೀತಿ ನೀವು ಕಪಿಲಾ ನದಿಗೆ ಎದುರಿಗಿಂದ ನೋಡಿದ್ರೆ ನಿಮಗೆ ನಂಜನಗೂಡಿನ ಶ್ರೀಕಂಠೇಶ್ವರ ದೇವಸ್ಥಾನದ ಗೋಪುರ ಕಾಣುತ್ತೆ, ದೇವಸ್ಥಾನದ ಆವರಣ ಕೂಡ ಕಾಣುತ್ತೆ. ಆವರಣದಲ್ಲಿ ಬಂದ್ರೆ ನೀವು ಒಂದು ಅದ್ಭುತವಾದ ಶಿವನ ಸ್ಟ್ಯಾಚ್ಯೂ ಇದೆ. ಶಿವನ ಸ್ಟ್ಯಾಚ್ಯೂ ಮಾತ್ರ ಬೃಹದಾಕಾರವಾಗಿದೆ. ಬಂದ ತಕ್ಷಣ ಇದನ್ನ ನೋಡ್ತೀರಾ ನೀವು ದೇವಸ್ಥಾನದ ಎಂಟ್ರಿ ಆದ ತಕ್ಷಣ. ಓನ್ ಗಾಡಿಯಲ್ಲಿ ಬಂದವರು ನೀವು ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇದೆ. ನೀವು ದೇವಸ್ಥಾನಕ್ಕೆ ಬಂದ ತಕ್ಷಣ ನಿಮಗೆ ಎಡಗಡೆಗೆ ಈ ಕಡೆ ಎಲ್ಲ ಪಾರ್ಕಿಂಗ್ ವ್ಯವಸ್ಥೆ ಇರುತ್ತೆ. ಬಸ್ಸಲ್ಲಿ ಟ್ರೈನಲ್ಲಿ ಬಂದವರು ನೇರವಾಗಿ ಇಲ್ಲಿಗೆ ಬರ್ಬೋದು. ಬಸ್ಸು ಕೂಡ ಇದೆ, ಬೆಂಗಳೂರಿಂದ ನಂಜನಗೂಡಿಗೆ ಡೈರೆಕ್ಟ್ ಆಗಿ ಟ್ರೈನ್ ಕೂಡ ಇದೆ. ಓನ್ ವೆಹಿಕಲ್ ಬಂದ್ರೆ ನೀವು ಇಲ್ಲಿ ಪಾರ್ಕಿಂಗ್ ಮಾಡ್ಬೋದು. ಅದೇ ರೀತಿ ನೀವು ಎಲ್ಲಿ ಪಾರ್ಕಿಂಗ್ ಮಾಡ್ತೀರೋ ಅದ್ ಎದುರುಗಡೆ ಡಾರ್ಮೆಂಟ್ರಿ ಇದೆ. ಡಾರ್ಮೆಂಟ್ರಿ ಅಲ್ಲಿ ಒಬ್ರಿಗೂ ಉಳ್ಕೊಳ್ಳೋಕೆ ಕೊಡ್ತಾರೆ. ನೀವು ಬ್ಯಾಚ್ ಗಟ್ಲೆ ಬಂದಿದ್ರಿ ಅಂತಂದ್ರೆ 5, 6 ಜನ, 8 ಜನ, 10 ಜನ, 15 ಜನ ಈ ತರ ಬಂದಿದ್ರಿ ಅಂತಂದ್ರೆ ಕೂಡ 15, 20 ಜನದವರೆಗೂ ಬಂದಿದ್ರು ಕೂಡ ನಿಮಗೆ ದೊಡ್ಡ ಹಾಲ್ ಕೊಡ್ತಾರೆ. ಒಂದು 600ರಿಂದ 700 ರೂಪಾಯಿ ಆಗುತ್ತೆ. ಸಿಂಗಲ್ಲಿಗೆ ಬೇರೆ ಪ್ರೈಸ್ ಇರುತ್ತೆ. ಇಲ್ಲೂ ಕೂಡ ಡಾರ್ಮೆಂಟ್ರಿಯಲ್ಲಿ ಉಳ್ಕೋಬಹುದು. ಇಲ್ಲಿ ಪಾದರಕ್ಷೆಗಳನ್ನೆಲ್ಲ ಇಲ್ಲಿ ಬಿಟ್ಟು ಹೋಗ್ಬೋದು. ಯಾವುದೇ ರೀತಿಯ ಶುಲ್ಕ ಇರೋದಿಲ್ಲ. ದೇವಸ್ಥಾನದ ವತಿಯಿಂದನೇ ಇದೆ ಇದು. ದೇವಸ್ಥಾನದ ಪಕ್ಕನೇ ಇದೆ ನಿಮಗೆ.
ಶಿವ ಸನ್ನಿಧಿ ಇಲ್ಲಿ ಏನಿದೆ ನೋಡ್ತಾ ಇದ್ದೀರಾ. ಇಲ್ಲಿ ಬಸವ ಕಾಣಿಸ್ತಾ ಇದೆ, ಸಣ್ಣದೊಂದು ಬಸವ. ಅಲ್ಲಿ ಕಿವಿಯಲ್ಲಿ ಹೇಳ್ತಾರಂತೆ, ಏನು ಪ್ರಾರ್ಥನೆ ಇದೆಯೋ ಅದು ಕೋರ್ಕೊಳ್ತಾರೆ, ಅದನ್ನು ಹೇಳ್ತಾರೆ. ಅದೇ ರೀತಿಯಾಗಿ ನೀವು ಶಿವನ ಸನ್ನಿಧಿಯಿಂದ ಎದುರುಗಡೆ ಬಂದರೆ ನಿಮಗೆ ಕಾಣಿಸ್ತಿರೋದೇ ನಂಜನಗೂಡಿನ ಶ್ರೀಕಂಠೇಶ್ವರ ದೇವಸ್ಥಾನದ ಗೋಪುರ. ಬಹಳ ಸುಂದರವಾಗಿದೆ ಗೋಪುರ ಮಾತ್ರ, ನೋಡ್ತಾ ಇದ್ದೀರಾ. ಇಲ್ಲಿ ನಿಮಗೆ ಬಿಲ್ಪತ್ರೆಗಳೆಲ್ಲ ಮಾರ್ತಾ ಇರ್ತಾರೆ ದೇವಸ್ಥಾನದ ಮುಂದೆಯಿಂದನೇ. ಇಲ್ಲಿಂದ ಒಳಗೆ ಹೋಗೋದು ನೋಡಿ ಎಷ್ಟು ಚೆನ್ನಾಗಿದೆ. ಗೋಪುರದ ಮೇಲೆ ಡಿಸೈನ್ಸ್ ನೋಡಿ, ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಶಿಲ್ಪಕಲೆ ನೋಡಿ ಹೆಂಗಿದೆ ಅಂತೇಳಿ ಆಗ ಮಾಡಿದಾರದು ಎಷ್ಟು ಸುಂದರವಾಗಿ ಮೂಡಿ ಬಂದಿದೆ ಗೋಪುರ. ದೇವಸ್ಥಾನದ ಒಳಗೆ ಬಂದ ತಕ್ಷಣ ಅಲ್ಲಿ ಬಸವ ಇದೆ, ಬಸವಕ್ಕೆ ಪೂಜೆ ಮಾಡಿದ್ದಾರೆ. ಅಲ್ಲಿ ಕಾಣಿಸ್ತದೆ ಬಸವನ ದೇವಸ್ಥಾನ ಇದೆ. ದೇವಸ್ಥಾನ ಒಳಗೆ ಬಂದ್ರೆ ನೀವು ಈ ರೀತಿ ಬರ್ತೀರಾ, ನೋಡ್ಬೋದು. ಈ ಕಲ್ಲುಗಳು ನೋಡಿ ಎಷ್ಟು ಪುರಾತನವಾದ ಅಂತ ಗೊತ್ತಾಗುತ್ತೆ ನಿಮಗೆ. ಬರೀ ಕಲ್ಲಿಂದನೇ ಜೋಡಿಸಿರೋದು, ಎಷ್ಟು ಪುರಾತನವಾದ್ದು ಅಂತ ಗೊತ್ತಾಗುತ್ತೆ ನಿಮಗೆ. ಈ ಕಂಬಗಳು ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ. ಬಹಳ ಸುಂದರವಾಗಿದೆ ದೇವಸ್ಥಾನ ಮಾತ್ರ.
ನಾವು ಶ್ರೀಕಂಠೇಶ್ವರ ಸ್ವಾಮಿ ದರ್ಶನವನ್ನು ಕೂಡ ಪಡೆದುಕೊಂಡ್ವಿ.
ದಾಸೋಹ ಭವನ, ಉಚಿತ ಊಟ ಕೂಡ ಇರುತ್ತೆ ದೇವಸ್ಥಾನದ ವತಿಯಿಂದ. ಮಧ್ಯಾಹ್ನ ಹೊತ್ತು ಇರುತ್ತೆ, ರಾತ್ರಿ ಹೊತ್ತು ಇರುತ್ತೆ. ಅದು ನಿಮಗೆ ದೇವಸ್ಥಾನದ ಆಪೋಸಿಟೇ ಬರುತ್ತೆ. ರಥ ನೋಡ್ತಾ ಇದ್ದೀರಾ, ಇಲ್ಲಿ ನೋಡ್ಬೋದು ರಥದ್ದು ವೀಲು. ಅಣ್ಣ, ರಥದ ಚಕ್ರ ಅಲ್ವಾ ಇದು? ನೋಡಿ, ಯಾವಾಗ ಅಣ್ಣ ತೇರು ಇದು ಮಾಡೋದು, ಉತ್ಸವ ಇರೋದು ಜಾತ್ರೆ? ಏಪ್ರಿಲ್ 9ಕ್ಕ. ರಥದ ಚಕ್ರ ಇಲ್ಲಿ ನೋಡ್ಬೋದು, ಎರಡು ರಥಗಳಿದೆ, ಇಲ್ಲೊಂದಿದೆ. ಏಪ್ರಿಲ್ 9ಕ್ಕೆ ರಥೋತ್ಸವ ಅಂತೆ. ನಂಜನಗೂಡಿನ ಶ್ರೀಕಂಠೇಶ್ವರ ಜಾತ್ರೆ ಉತ್ಸವ ನಡೆಯುತ್ತೆ. ನೋಡ್ಬೋದು, ರಥ ಎಲ್ಲ ತಯಾರಾಗ್ತಿದೆ. ಬಂಧುಗಳೇ, ನೋಡಿದ್ರಲ್ಲ ನಂಜನಗೂಡಿನ ನಂಜುಂಡೇಶ್ವರ ಅಂತ ಶ್ರೀಕಂಠೇಶ್ವರ ಸ್ವಾಮಿಯ ಸನ್ನಿಧಿಯನ್ನ. ಅದೇ ರೀತಿಯಾಗಿ ನೀವು ನಂಜನಗೂಡಿಗೆ ಬಂದ್ರೆ ಶ್ರೀಕಂಠೇಶ್ವರ ಸ್ವಾಮಿಯ ದರ್ಶನ ಪಡೆದ ನಂತರ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ವಾ ಗೋಪುರ ಮುಖ್ಯ ದ್ವಾರದಲ್ಲಿ ಇದು ಲೆಫ್ಟ್ ಅಲ್ಲಿ ಅಂದ್ರೆ ಹಿಂದ್ಗಡೆನೆ ಉದ್ಭವ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಬರುತ್ತೆ. ಇಲ್ಲೇ ಹೋಗ್ಬೇಕು ನೀವು. ಇಲ್ಲಿ ಹಿಂದ್ಗಡೆ ಹೋದ್ರೆ ನೀವು ಒಂದು ಕೂದಲಳೆ ದೂರ ಹಿಂದ್ಗಡೆ ರೋಡ್ ಬರುತ್ತೆ, ಅಲ್ಲಿ ರಾಘವೇಂದ್ರ ಸ್ವಾಮಿ ಮಠ ಇದೆ. ಇಲ್ಲಿ ಬಂದಾಗ ಅಲ್ಲೂ ಕೂಡ ನೀವು ಭೇಟಿ ಕೊಡಿ. ಯಾಕಂದ್ರೆ ಇರುವಷ್ಟು ಎಷ್ಟು ರಾಘವೇಂದ್ರ ಸ್ವಾಮಿ ಮಠಗಳಿದೆಯೋ ಅದರಲ್ಲಿ ಇದು ಮೂಲ ಅಂದ್ರೆ ಉದ್ಭವ ಆಗಿರುವಂತ ರಾಘವೇಂದ್ರ ಸ್ವಾಮಿ ಮಠ. ಉದ್ಭವ ರಾಘವೇಂದ್ರ ಸ್ವಾಮಿ ಮಠಗಳ ಬಗ್ಗೆ ನಾನು ನಿಮ್ಗೆ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ ಬನ್ನಿ.
ನೋಡಿ, ಇಲ್ಲಿ ರಾಘವೇಂದ್ರ ಸ್ವಾಮಿ ಮಠ ನೋಡ್ತಾ ಇದ್ದೀರಾ. ಪ್ರತಿಯೊಂದು ರಾಘವೇಂದ್ರ ಸ್ವಾಮಿ ಮಠಗಳು ಕೂಡ ಪ್ರತಿಷ್ಠಾಪನೆ ಆಗಿದ್ರೆ ಇದು ಉದ್ಭವ ಆಗಿರುವಂತ ರಾಘವೇಂದ್ರ ಸ್ವಾಮಿ. ಏನ್ ನಂಜನಗೂಡಿಗೆ ಬಂದ್ರೆ ಇಲ್ಲಿ ನಂಜನಗೂಡು ಶ್ರೀಕಂಠೇಶ್ವರ ದೇವಸ್ಥಾನ ನೋಡಿ ಅಲ್ಲಿ ಕಾಣಿಸ್ತಾ ಇದೆ. ಹಿಂದ್ಗಡೆ ಸೈಡ್ ಬಂದು ಅಂತಂದ್ರೆ ನೀವು ರಾಘವೇಂದ್ರ ಸ್ವಾಮಿ ಮಠ ಇದೆ. ಇದೊಂದೇ ಇರೋದು ಉದ್ಭವ ರಾಘವೇಂದ್ರ ಸ್ವಾಮಿ ಮಠಗಳು. ಇದು ಮೂಲ ಇದು. ಇಲ್ಲಿ ವಿಸಿಟ್ ಮಾಡಿ ಇದ್ರ ಬಗ್ಗೆ ಇನ್ನ ಸಂಪೂರ್ಣವಾದ ಮಾಹಿತಿಯನ್ನು ಕೊಡ್ತೀನಿ. ಸ್ವಪ್ನ ಲಬ್ಧ ಸ್ವಯಂ ವ್ಯಕ್ತ ಶ್ರೀ ಗುರುರಾಜರು ಅಂದ್ರೆ ಇರುವಂತ ರಾಯರ ಮಠಗಳೆಲ್ಲ ಏನಪ್ಪಾ ಅಂದ್ರೆ ಪ್ರತಿಷ್ಠಾಪನೆಗೊಂಡಿರುತ್ತೆ. ಇದು ಉದ್ಭವ ಆಗಿರುವಂತ ರಾಯರ ಮಠ ಬಗ್ಗೆ ದೇವಸ್ಥಾನದ ಅರ್ಚಕರಾದ ನರಸಿಂಹಾಚಾರ್ಯವರು ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡ್ತಾರೆ. ಸ್ವಾಮಿ, ಈ ಉದ್ಭವ ರಾಘವೇಂದ್ರ ರಾಯರ ಮಠದ ಬಗ್ಗೆ ಮಾಹಿತಿಯನ್ನು ಕೊಡಿ ಸರ್.
ನೋಡಿ, ಎಲ್ಲಾ ಕಡೆ ನೀವು ಬೃಂದಾವನ ನೋಡ್ತೀರಾ, ಅಂದ್ರೆ ಚೌಕಾಕಾರ ಬೃಂದಾವನ ಇರುತ್ತೆ. ಆದ್ರೆ ಇಲ್ಲಿ ಸ್ವಯಂ ಉದ್ಭವ ಪ್ರತೀಕ ಸನ್ನಿಧಾನ ಅಂತಾರೆ. ಏನು ಸ್ವಯಂ ಉದ್ಭವ ಪ್ರತೀಕ ಸನ್ನಿಧಾನ? ಇದು ಎಲ್ಲಿಂದ ಬಂತು? ಇಲ್ಲೇ ಪ್ರತಿಷ್ಠಾಪನೆ, ಇಲ್ಲೇ ಉದ್ಭವ ಆಯ್ತು ಅಥವಾ ಬೇರೆ ಕಡೆ ಇತ್ತು ಅಂತ. ಮೊದಲನೇದಾಗಿ ಇದು ಕಾವೇರಿ ಶ್ರೀರಂಗಪಟ್ಟಣ. ಶ್ರೀರಂಗಪಟ್ಟಣ ನೋಡಿದಿರ ನೀವು ತಾವು? ಆ ಶ್ರೀರಂಗಪಟ್ಟಣದ ನದಿಯಲ್ಲಿ ಉದ್ಭವ ಆಗಿತ್ತು. ಉದ್ಭವ ಅಂತ ಈ ಪ್ರತೀಕ ಸನ್ನಿಧಾನ ಮೊದಲು ಇದು ಬಂಡೆ ತರ ಇತ್ತು. ಬಂಡೆ ಅನ್ಕೊಂಡು ಒಬ್ಬ ಅಗಸ ಬಟ್ಟೆ ಒಗೆದಿದ್ದ. ಎಷ್ಟೋ ದಿವಸ ಬಟ್ಟೆ ಒಗೆದಿದ್ದಾನೆ. ಆದ್ರೆ ಒಂದ್ ದಿವಸ ಅಲ್ಲಿ ಸ್ವಪ್ನಲ್ಲಿ ರಾಯರು ಹೇಳಿದ್ರು, ಅಪ್ಪ ಬಟ್ಟೆ ಒಗಿಬೇಡ, ನನ್ ಬೆನ್ನು ನೋಯ್ತಾ ಇದೆ, ನಾನು ರಾಘವೇಂದ್ರ ಗುರುಗಳು ಅಂತ ಇಲ್ಲಿ ಇದ್ದೀನಿ ಅಂತ. ಅವಾಗ ಅವನಿಗೆ ಆಶ್ಚರ್ಯ ಆಯ್ತು. ಸರಿ ಸ್ವಾಮಿ, ಸ್ವಪ್ನಲ್ಲಿ ಕೇಳ್ತಾನೆ ಅವನು, ಏನ್ ಮಾಡೋದು ಇದನ್ನ ಅಂದಾಗ, ಇಲ್ಲಪ್ಪ ನಾಳೆ ದಿವಸ ಒಬ್ಬ ಬ್ರಾಹ್ಮಣ ಬರ್ತಾನೆ ಅಂತ. ಶ್ರೀರಂಗಪಟ್ಟಣದಲ್ಲಿ ಒಬ್ಬ ಬ್ರಾಹ್ಮಣ ಇದ್ದ. ಅವನು ಸಾಲಿಗ್ರಾಮ ಪೂಜೆ ಮಾಡ್ಕೊಂಡಿದ್ದ. ನೀರ್ ತಂದ, ಅಲ್ಲಿಂದ ಸ್ನಾನ ಮಾಡ್ಕೊಂಡು ನೀರ್ ತಂದು ಪೂಜೆ ಮಾಡ್ಕೊಂಡಿದ್ದ. ಅವನಿಗೂ ಸ್ವಪ್ನ ಆಗಿದೆ. ಏನಂತ, ಏಕಕಾಲದಲ್ಲಿ ಏನಂತ, ನೋಡಪ್ಪ ಇಂಥ ಬಂಡೆಲಿ ನಾ ಇದ್ದೀನಿ, ಅದನ್ನ ತೊಗೊಂಬಂದು ನೀನು ಮುಮ್ಮಡಿ ಕೃಷ್ಣರಾಜ ಕೊಡ್ಬೇಕಂತ. ಸರಿ, ಅವನು ಹೋಗಿದ್ದಾನೆ. ಎಂದಿನಂತೆ ಬಟ್ಟೆ ಹೋಗ್ಬೇಕಂತ ಅಗಸ ಹೋಗಿದ್ದಾನೆ, ಸ್ನಾನಕ್ಕಂತ ಇವನು ಬ್ರಾಹ್ಮಣ ಹೋಗಿದ್ದಾನೆ. ಅಲ್ಲಿಂದ ಓಂಕಾರ ಹುಟ್ಟಿದೆ. ಓಂ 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 ಅಂತ ಬರ್ತಾ ಇದೆ. ಏನು ಓಂ ಓಂ ಅಂತ ನೋಡ್ಬೇಕಂತ ನೋಡಿದ್ರೆ ತಿರುಸಿ ಆ ಬಂಡೆ ಹುಡುಕಿ ತಿರುಸಿ ನೋಡಿದಾಗ ಅದು ರಾಯ ಪ್ರತೀಕ ಸನ್ನಿಧಾನ ಅಂತ. ರಾಯ ಪ್ರತೀಕ ಸನ್ನಿಧಾನ ಅದು ಹೀಗಿತ್ತ, ಈ ತರ ಇಷ್ಟು ದಪ್ಪದಾಗಿ ಕಾಣಿಸ್ತಾ ಇತ್ತ? ಇಲ್ಲ, ಸ್ಕೆಚ್ ಆಗ್ದಂಗಿತ್ತು, ರೇಖೆ ಬರ್ದಂಗಿತ್ತು. ರೇಖೆ ಬರುವಂತ ಅದು ನಮ್ಮ ಮುಂದೆ ಹೀಗೆ ಮುಂದೆ ಹೀಗೆಲ್ಲ ಆಗಿದೆ. ಇದು ಅವನು ತೊಗೊಂಬಂದು ಮನೇಲಿ ಇಟ್ಕೊಂಡಾಗ ರಾಯರು ಹೇಳಿದ್ರು, ಅಪ್ಪ ನೀನು ಮೂಡು ಕೃಷ್ಣರಾಜ ಕೊಡಬೇಕು ಅಂತ. ಅವನು ರಾಯರ ಸ್ವಪ್ನಲ್ಲಿ ಕೇಳಿದ, ಹೇಗೆ ಸ್ವಾಮಿ ಮೂಡು ಕೃಷ್ಣರಾಜ ಕೊಡೋದು? ಇಲ್ಲಿ ನಾ ಶ್ರೀರಂಗಪಟ್ಟಣದಿದ್ದೀನಿ, ಅಲ್ಲಿ ಮೈಸೂರಲ್ಲಿ ಏನು ಬಸ್ ಆಗಿ ಅವಾಗ ಏನೂ ಇರ್ಲಿಲ್ಲ, ಹೇಗ್ ಮಾಡೋದು ಅಂದಾಗ, ನೀನು ಅನಾಯಾಸವಾಗಿ ತಲೆ ಇಟ್ಕೊಂಡು ಹೋಗಪ್ಪ, ಅನಾಯಾಸವಾಗಿ ಮೈಸೂರು ಅರಮನೆ ಮುಟ್ತೀಯ. ಸರಿ, ತಲೆ ಮೇಲೆ ಇಟ್ಕೊಂಡ, ಕಣ್ಣು ಮುಚ್ಚಿದ, ಅದೇ ಬಂದು ಆರಾಮಾಗಿ ಬಂದ್ಬಿಟ್ಟ ಅರಮನೆಯಲ್ಲಿ. ರಾಜರು ಭವ್ಯ ಸ್ವಾಗತ ಮಾಡ್ತಾ ಇದ್ದಾರೆ. ಅವನಿಗೆ ಯಾವ್ದು ಗೊತ್ತಿಲ್ಲ. ಏನ್ ಸ್ವಾಮಿ ಸ್ವಾಗತ ಅಂದಾಗ, ಅಪ್ಪ ನಮಗೂ ಸ್ವಪ್ನ ಆಗಿದೆ ಅಂತ. ಮುಮ್ಮಡಿ ಕೃಷ್ಣರಾಜ ಸ್ವಪ್ನ ಆಯ್ತು. ಏನಂತ, ರಾಜ ನಾ ಈ ತರ ಬರ್ತಾ ಇದ್ದೀನಿ, ನನ್ನ ಸ್ವಾಗತ ಮಾಡು. ಸರಿ, ಬಂದಿದೆ, ಸ್ವಾಗತ ಮಾಡಿದರೆ ಇದು ಬಂದಿದೆ, ಅರಮನೆ ಪ್ರತೀಕ ಬಂದಿದೆ. ಪ್ರತೀಕ ಬಂದ ರಾಜರಂದ್ರು, ಒಳ್ಳೇದಾಯ್ತು, ಪ್ರತೀಕ ಬಂದಿದೆ, ನಾನು ಎಷ್ಟೋ ದೇವಸ್ಥಾನ ಕಟ್ಟಿದ್ದೀನಿ, ಹಾಗೆ ಇದನ್ನು ರಾಯರ ಮಠ ಮಾಡಿಬಿಡೋಣ, ರಾಯರ ಗುಡಿ ಕಟ್ಟೋಣ ಅಂತ ವಿಚಾರ ಮಾಡಿದ್ರು. ವಿಚಾರ ಮಾಡಿದ್ರೆ ಸ್ವಪ್ನಲ್ಲಿ ರಾಯರು ಹೇಳಿದ್ರು, ರಾಜ ನಾ ಇಲ್ಲಿ ಇರ್ಲಕ್ ಬಂದಿಲ್ಲಪ್ಪ, ಇಲ್ಲಿ ಅರಮನೆ ವೈಭವ ನಿಂದು ನಿನಗೆ ಇಟ್ಕೊ, ನೀ ರಾಜ ಇಟ್ಕೊ, ನನಗೇನ್ ಬೇಕು, ನಾನು ಸರ್ವಸಂಗ ಪರಿತ್ಯಾಗಿ ಸನ್ಯಾಸಿ, ನನಗೇನ್ ಬೇಕಾಗಿದೆ, ನನಗೆ ಯಾವ್ದು ಬೇಕಾಗಪ್ಪ ನಿನ್ನ ಅರಮನೆ ವೈಭವ, ನನ್ನನ್ನು ಮುಮ್ಮಡಿ ಕೃಷ್ಣರಾಜರು ಹೇಳಿದ್ರು ಎಂತ ನಂಜುಂಡಿಗೆ ಒಯ್ದು ಕೊಡು ಅಂತ. ಕಂಡುಕೊಂಡಾಗ ರಾಜ ನಿರ್ವಾಹ ಇಲ್ಲ. ಮರು ದಿವಸ ಸರಿ ಸಿದ್ಧತೆ ನಡೆಸಿದ, ತೊಗೊಂಬರ್ತಾ ಇದ್ದಾನೆ. ತೊಗೊಂಬಂದ್ಮೇಲೆ ಅವಾಗ ದಿವಾನ ಪುನಃ ಗೊತ್ತಾಯ್ತು. ಏನು ಅಂದ್ರೆ ಮೊದಲೇ ಇದು ಆಂಜನೇಯ ಸ್ವಾಮಿ ಮೊದಲೇ ಪ್ರತಿಷ್ಠಾಪನೆ ಆಗಿತ್ತು. ಮೊದಲೇ ಆಂಜನೇಯ ಸ್ವಾಮಿ ಅದು ಅವತಾರ ಪ್ರಾಣದೇವರು ಅಂತ. ಏನು ಕೈಯಲ್ಲಿ ಗದಾ ಇದೆ, ಅದೇ ಭೀಮಾವತಾರ. ಮತ್ತು ಕಾಲಲ್ಲಿ ಪಾದಿಕೆ ಇದೆ, ಅದು ಮಧ್ವಾಚಾರ. ಹನುಮ ಮೂರ್ತಿ ಗೊತ್ತೇ ಆಗುತ್ತೆ ನಿಮಗೆ, ಹನುಮಂತ ದೇವ್ರ ಮೂರ್ತಿ. ಈ ತರ ಒಂದು ಪ್ರತಿಷ್ಠಾಪನೆ ಮಾಡಿ ದಿವಾನ ಪುಣೆಯವರು ಒಂದು ಅನ್ನಛತ್ರ ಕಟ್ಟಿಸಿದ್ರು. ಅನ್ನಛತ್ರ ಇದೆ, ಅನ್ನಛತ್ರ ಮೊದಲು ಅನ್ನಛತ್ರ ಇದೆ. ಆ ದೇವಸ್ಥಾನ ಬಂದಂತ ಇಟ್ಕೊಳ್ಳೋಕೆ ಅದು ಇದು ಅನ್ನಛತ್ರ ಆಗಿತ್ತು. ಅವಾಗ ರಾಯರು ಬಂತು. ರಾಯರು ಬಂದ್ಮೇಲೆ ಅದನ್ನ ರಾಯರು ಪ್ರತಿಷ್ಠಾಪನೆ ಮಾಡಿದ್ರು. ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾ ಹೋದ್ರು. ಹೇಗೆ ಪೂಜೆ ಮಾಡ್ತಾ ಹೋದ್ರು ಹಾಗೆ ಅವರಿಗೆ ಅವರು ರೇಖಾಚಿತ್ರ ಅಂತ ರಾಯರು ಕ್ರಮೇಣವಾಗಿ ಕೈ, ಕಾಲು, ಕಮಂಡಲ, ಧ್ವಜ ಎಲ್ಲ ಇದೆ.
ಹೌದು.
ಇದು ಈಗ ಕಾಣಿಸಲ್ಲ, ಬೆಳಿಗ್ಗೆ ಬಂದಾಗ ಕ್ಲೀನಾಗಿ ಕಾಣಿಸುತ್ತೆ.
ಹೌದು.
ಧ್ವಜ ಎಲ್ಲ ತಾನೇ ಓಡಿ ಮಾಡಿದೆ. ಯಾರು ಉದ್ಭವ ಮಾಡಿದ್ದು, ಕೆತ್ತನೆ ಮಾಡಿದ್ದು ಯಾವುದು ಅಲ್ಲ. ಇಂಥದ್ದು ಈ ಶ್ರೀರಂಗಪಟ್ಟಣ ಇಲ್ಲಿ ನಂಜುಂಡೇಶ್ವರ ಸ್ವಾಮಿ ಇಲ್ಲಿ ಯಾಕೆ ಬಂದು ಕೂತರು ಅಂದ್ರೆ ಅದು ವಿಶೇಷ, ನಂಜುಂಡೇಶ್ವರದ ವಿಶೇಷ. ಏನು ನಂಜುಂಡೇಶ್ವರ ಅಂದ್ರೆ ಈ 5000 ವರ್ಷಗಳ ಹಿಂದೆ ಪರಶುರಾಮ ದೇವರು ತಮ್ಮ ತಾಯಿ ರೇಣುಕನ ಶಿರಚ್ಛೇದ ಮಾಡಿದ್ರು. ಶಿರಚ್ಛೇದ ಮಾಡಿ ತಂದೆ ಜಮಗ್ನಿ ಹೇಳಿದ, ಇಲ್ಲಪ್ಪ ನೀನು ದೇವರೇ ಆಗಿರ್ಬೋದು, ಆದ್ರೆ ಲೋಕ ಶಿಕ್ಷೆ ಮಾಡಬೇಕು. ಲೋಕದಲ್ಲಿ ಏನು ತಾಯಿನ ಕಡ್ದೆ ಅದು ಅಪವಾದ ಅಂತ. ಅಪವಾದ ಬಂದ್ಮೇಲೆ ನೀನು ಅದಕ್ಕೆ ಕೆಲವು ದಿವಸ ತಪಸ್ಸು ಮಾಡ್ಬೇಕಲ್ಲ, ಕೆಲವು ವರ್ಷಗಳ ಕಾಲ ತಪಸ್ಸು ಮಾಡ್ಬೇಕಂತ. ಸರಿ, ಏನ್ ಮಾಡಿದ್ರು, ತಪಸ್ಸು ಮಾಡ್ಬೇಕಂತ ಪರಶುರಾಮ ದೇವರು ಅಲ್ಲಿ ಹುಡುಕ್ತಾ ಬಂದ್ರು. ತಮ್ಮ ಆ ಕೊಡಲಿ ಬಚ್ಚ ಏನಿರ್ತಲ್ಲ ಅದನ್ನು ತೊಳಿಬೇಕು, ಯಾವ ನದಿಯಲ್ಲಿ ಹೋಗುತ್ತದೋ ಅವಲ್ಲಿ ತಪಸ್ಸು ಮಾಡ್ಬೇಕಂತ. ಸರಿ, ಮೊದಲೇನೋ ಐಹೊಳೆಯಲ್ಲಿ ಎಸೆದರು ಆ ಮಚ್ಚನ್ನ, ಅದಕ್ಕೆ ಐಹೊಳೆ ಅಂತ ಬಂತು ಅಂತ ಅಲ್ಲಿದೆ, ಬಾದಾಮಿ ಜಿಲ್ಲೆ ಪಟ್ಟದಕಲ್ಲಲ್ಲಿ ಇದೆ. ಆದ್ರೆ ಕಂಡ ಕಂಡ ನದಿಯಲ್ಲಿ ತೊಳಿತಾ ಇದ್ರೆ ಈ ಕಪಿಲಾ ನದಿಯಲ್ಲಿ ತೊಳೆದ ಮೇಲೆ ರಕ್ತದ ಕಲೆ ಹೊರಟೋಯ್ತು. ಆಮೇಲೆ ಇಲ್ಲಿ ಏನೋ ವಿಶೇಷ ಇದೆ, ಹಾಗಾದ್ರೆ ಇಲ್ಲೇ ತಪಸ್ಸು ಮಾಡ್ಬೇಕಂತ ಏನ್ ಮಾಡಿದ್ರು, ಭೂಮಿಯಾಗಿದ್ರು. ಭೂಮಿ ಆಗ್ತಾ ಆಗ್ತಾ ಆಕಾಶ ಹತ್ರ ಹತ್ರ ರಕ್ತ ಚಿಂತಂತೆ. ರಕ್ತ ಚಿನ್ನ ಮೇಲೆ ಏನು ಅಂತ ನೋಡಿದ್ರೆ ಸ್ವಯಂ ಉದ್ಭವದ ಲಿಂಗ ಸಿಕ್ತು. ಅದೇ ಶ್ರೀಕಂಠೇಶ್ವರ ಸ್ವಾಮಿ.
ಶ್ರೀಕಂಠೇಶ್ವರ ಸ್ವಾಮಿ.
ಶ್ರೀಕಂಠೇಶ್ವರ ಸ್ವಾಮಿ. ಶ್ರೀಕಂಠೇಶ್ವರ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಿದ್ರು. ಪ್ರತಿಷ್ಠೆ ಮಾಡಿ ಪೂಜೆ ಮಾಡ್ತಾ ಇದ್ರು. ಆಮೇಲೆ ಅವ್ರದ್ದು ಅವತಾರ ಮುಗಿತು, ಸಮಾಪ್ತಿ ಆಯ್ತು. ಅದೇ ಆಯ್ತು ಕ್ರಮೇಣ ಕಾಲಕ್ರಮೇಣ ಸುನಾಮಿ, ಭೂಗತ, ಭೂಕಂಪ, ಹೀಗಾಗಿ ಭೂಗತ ಆಗ್ಬಿಡ್ತು. ಎಲ್ಲಿ ಅಂತ ಗೊತ್ತಾಗ್ಲಿಲ್ಲ. ಗೌತಮ ಋಷಿಗಳಿಗೆ ಇದು ಈ ವಿಚಾರ ಜ್ಞಾನ ದಿವ್ಯ ದೃಷ್ಟಿಯಿಂದ ಗೊತ್ತಾಯ್ತು. ಗೊತ್ತಾದ್ಮೇಲೆ ಏನ್ ಮಾಡಿದ್ರು ಅವರು, ಸೊ ಇಲ್ಲಿ ಬೇಡ ಅಂತ ಅಂದ್ಬಿಟ್ಟು ಇಲ್ಲಿ ಈ ಇರೋ ಸ್ಥಳದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ರು. ಹಾಗಾದ್ರೆ ಇದು ಮುಂಚೆ ಎಲ್ಲಿತ್ತು ಅಂದ್ರೆ ಪ್ರಸನ್ನ ನಂಜೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಮೈಸೂರಿಗೆ ಹೋಗುವ 2 ಕಿಲೋಮೀಟರ್ ದೂರ ಬರ್ತದೆ. ಇಲ್ಲಿಂದ 2 ಕಿಲೋಮೀಟರ್ ದೂರ ಹೋದಾಗ ಪ್ರಸನ್ನ ನಂಜುಂಡೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಬರ್ತದೆ. ಆ ದೇವಸ್ಥಾನ ಪ್ರಸನ್ನ ಸ್ವಾಮಿ ದೇವಸ್ಥಾನ ಅಂತ ಅಲ್ಲಿತ್ತು. ಅಲ್ಲಿದ್ದಾಗ ಅದನ್ನ ಗೌತಮ ಋಷಿಗಳು ದಿವ್ಯ ದೃಷ್ಟಿಯಿಂದ ತಿಳ್ಕೊಂಡು ಅದನ್ನ ತೊಗೊಂಬಂದು ಅದನ್ನ ಈಗಿರೋ ಪ್ರತಿಷ್ಠಾಪನೆ ಮಾಡಿದ್ರು. ಇಂಥ ಪ್ರತಿಷ್ಠಾಪನೆ ಮಾಡಿದ್ರು. ಕಾಲಕ್ರಮೇಣ ಅಲ್ಲಿಗೂ ಸಹಿತ ಏನಾಯ್ತು, ಮುಸ್ಲಿಂ ಇದರಿಂದ ಇದು ಇದಾಗ್ತಾ ಇತ್ತು. ಆದ್ರೆ ಆ ಪೂಜಾರಿ ಏನ್ ಮಾಡ್ತಾರೆ, ಇದನ್ನ ಕಡಿಬೇಡ ಲಿಂಗ, ಲಿಂಗ ಎಲ್ಲವನ್ನು ಕಡದಂತ ಇದು ಮುಸ್ಲಿಮರು ಇದನ್ನೇ ಹಾಗೆ ಕಡಿತಾ ಇದ್ರೆ ಇದನ್ನ ಕಡಿಬೇಡ, ಏ ಇಂಥದ್ದು ಏನ್ ಸಿಗುತ್ತೆ ನಿಂಗೆ ಅದ್ರಲ್ಲಿ, ಇದ್ರಲ್ಲಿ ಏನ್ ನಂಗೆ ಸಿಗುತ್ತೆ, ಆಹಾ ಹಂಗ ಸಾಮಾನ್ಯ ಅಲ್ಲಪ್ಪ ಇದು, ಏನ್ ಬೇಕಾ ಸಿಗುತ್ತೆ. ಹೌದಾ, ಹಾಗಾದ್ರೆ ನಮ್ಮ ಅದು ಅರಸನ್ ಕೇಳಿ ಬರ್ತೀನಿ. ಅರಸನ ಹತ್ರ ಕೇಳಿದ್ರೆ ಟಿಪ್ಪು ಸುಲ್ತಾನ್ ಇದ್ದಂತೆ ಅವಾಗ ಅವಾಗ ಹೇಳಂತೆ, ನನ್ನ ಪಟ್ಟದ ಆನೆ ಬಲಗಂಡು ಹೋಗಿದೆ ತುಂಬಾ ಅಂತ ತಂದ್ಕೊಡು. ಸರಿ, ಆನೆ ಕರ್ಕೊಂಬ ಅಂದ ಪೂಜಾರಿ. ಕರ್ಕೊಂಬಂತು, ಅದು ನದಿಯಲ್ಲಿ ಮುಳುಗಿತು. 2 ತಿಂಗಳು ಸೇವೆ ಮಾಡ್ತು. ಹಾಗೆ ಪ್ರದಕ್ಷಿಣೆ ಆಗಿ ನಮಸ್ಕಾರ ಎಲ್ಲ ಮಾಡ್ತಿತ್ತು. ಆ ಹೋದಂತ ಬಲಗಣ್ಣು ಬಂದ್ಬಿಡ್ತು, ಕಂಡು ಬಂದ್ಬಿಡ್ತು.
ಕಂಡು ಬಂದ್ಬಿಡ್ತು.
ಅವಾಗ ಅವನು ತನ್ನ ಭಾಷೆಯಲ್ಲಿ ಏನಂತ, ಹಕೀಮ ಇವನು ನಂಜುಂಡೇಶ್ವರ ಸ್ವಾಮಿ ಡಾಕ್ಟ್ರು, ಡಾಕ್ಟ್ರು ಹಕೀಮ್ ಅಂದ್ರೆ ಡಾಕ್ಟ್ರು ಅಂತ.
ಟಿಪ್ಪು ಸುಲ್ತಾನ ಇದು ಹಕ್ಕಿ ನಂಜುಂಡ ಇದು ಅಂತ. ಅವಾಗ ಏನ್ ಮಾಡಿದ ಅವನು, ಪಚ್ಚಲಿಂಗ ಮಾಡಿಕೊಟ್ಟ. ಪಚ್ಚಲಿಂಗ ಮಾಡಿ ಪ್ರತಿಷ್ಠಾಪನೆ ಮಾಡಿದ. ಆದ್ರೆ ಕಾಲಕ್ರಮೇಣ ಪಚ್ಚಲಿಂಗ ಆ ಕ್ರಮೇಣ ಕೆಳಗೆ ಹೋಗ್ಬಿಡ್ತು. ಅದ್ರ ಮೇಲೆ ಇನ್ನೊಂದು ಲಿಂಗ ಪ್ರತಿಷ್ಠಾಪನೆ ಮಾಡಿದೆ. ಈಗ ಪೀಠ ಮಾತ್ರ ಕಾಣ್ತಾ ಇದೆ, ಲಿಂಗ ಕಾಣ್ತಾ ಇಲ್ಲ, ಪಚ್ಚಲಿಂಗ ಕಾಣ್ತಾ ಇಲ್ಲ ನಮಗೆ. ಪೀಠ ಮಾತ್ರ ಕೆಳಗೆ ಹೋಗ್ಬಿಡ್ತು, ಪಚ್ಚಲಿಂಗ. ಇದು ಈ ತರದ ದೇವಸ್ಥಾನದಲ್ಲಿ ಈ ತರ ಹಿಂಗೆ ರಾಯನ ಮಹಿಮೆ ಹೀಗಿತ್ತು. ಇದು ಮುಂದೆ ಏನಾಯ್ತು ಅಂದ್ರೆ, ಇದು ಹೆಂಗ್ ಬಂತು ಅಂದ್ರೆ ಸುಜ್ಞಾನ ಸ್ವಾಮಿಗಳು ಅಂತ ರಾಯಪೀಠದಲ್ಲಿ ಬಂದಂತ 12ನೇ ಯತಿಗಳು ಸುಜ್ಞಾನ ಸ್ವಾಮಿಗಳು. ಇದು ಮೂಲ ಸಂಸ್ಥಾನ ಅಂತ ಮಂತ್ರಾಲಯಕ್ಕೆ ಮುಂಚೆ ಇದೇ ಮಠ ಇತ್ತು.
ಮಂತ್ರಾಲಯಕ್ಕಿನ್ನ ಇದು
ಅವ್ರು ರಾಯರ ಬೃಂದಾವನ ಪ್ರತಿಷ್ಠಾಪನೆ ಅಲ್ಲಿ ಆಗಿದ್ರು ಕೂಡ ಸಂಸ್ಥಾನದ ಸ್ವಾಮಿಗಳೆಲ್ಲ ಇಲ್ಲೇ ಇರ್ತಾ ಇದ್ರು.
ಇಲ್ಲೇ ಇರ್ತಾ ಇದ್ರು.
ಸಂಸ್ಥಾನ ಇಲ್ಲೇ. ಹೀಗಾಗಿ ಪೂಜೆ, ರಾಮದೇವ್ರ ಪೂಜೆ ಏನಾಯ್ತು, ಜನ ಎಲ್ಲ ಬರೋದಿಲ್ಲ ಇಲ್ಲೇ.
ಯಾಕಂದ್ರೆ ಮೂಲ ಉದ್ಭವ
ಹೌದು, ಆದ್ರಿಂದ ಯಾವಾಗ ಹೋಯ್ತು ಅಂದ್ರೆ ಸುಮಿಂದ್ರ ಸ್ವಾಮಿ ಕಾಲದಲ್ಲಿ ಅವಲ್ಲಿ ಹೋಯ್ತು. ಅಂದ್ರೆ ಸಾಕಷ್ಟು ರಾಯರ ಮುಂದೆ ಎಂತೋ ಎಷ್ಟೋ ಯತಿಗಳು ಬರ್ತಾರೆ. ಯೋಗೀಂದ್ರು, ಸುರೇಂದ್ರು, ಸುಮತೀಂದ್ರು, ಉಪೇಂದ್ರು ಅಂತ ಬರ್ತಾರೆ. ಆಮೇಲೆ ವಾದಿಂದ್ರ ಬರ್ತಾರೆ, ವಾದಿಂದ್ರ ಮಂತ್ರಾಲಯ ಇದೆ. ಆಮೇಲೆ ವರದೇಂದ್ರು, ಧೀರೇಂದ್ರು, ಭುವನೇಂದ್ರು, ಸುಬುಧೇಂದ್ರು ಅಂತ ಬರ್ತಾರೆ. ಆಮೇಲೆ ಸುಬುಧೇಂದ್ರ ಇಲ್ಲಿದ್ದಾರೆ. ಆಮೇಲೆ ಸುಜನೇಂದ್ರು, ಸುಜ್ಞಾಂದ್ರು, ಸುಪ್ರಾಜ್ಞ ಹಿಂದೆ ಇದೆ. ಮತ್ತೆ ಸುಕೃತೀಂದ್ರು ಇಲ್ಲ, ಸುಕೃತೀಂದ್ರು, ಸುಶೀಲೇಂದ್ರ ಅಂತ ಎಲ್ಲ ಐದು ಪಂಚವೃಂದಾವನ ಇದೆ. ಪಂಚವೃಂದಾವನದಲ್ಲಿ ರಾಯರು ಬಂದು ಕೂತ್ಕೊಂಡ್ರು. ಅವಾಗ ಮೂಲ ಸಂಸ್ಥಾನ ಇದೇ ಇತ್ತು. ಮೂಲ ಸಂಸ್ಥಾನ ಇದ್ದ ಮೇಲೆ ಶ್ರೀಮಂದ್ರ ಕಾಲದಲ್ಲಿ ಮಾತ್ರ ಅಲ್ಲಿ ಹೋಗಿದ್ದು. ಇಂತಹ ಸುಜ್ಞಾನ ಸ್ವಾಮಿಗಳು ಒಂದು ದಿವಸ ಏನಾಯ್ತು ಅಂದ್ರೆ, ಅಂತಿಮ ಕಾಲ ಸಮೀಪಿಸಿದವರಿಗೆ ಮಂತ್ರಾಲಯಕ್ಕೆ ಹೋಗ್ಬೇಕಂತ ವಿಚಾರ ಮಾಡಿದ್ರು. ಅಲ್ಲೇ ಬೃಂದಾವನ, ರಾಯ ಬೃಂದಾವನ ಆಯ್ತು, ವಾದೇಂದ್ರ ಬೃಂದಾವನ ಇದೆ, ಅಲ್ಲಿ ಹೋಗಂತ ವಿಚಾರ ಮಾಡಿದಾಗ ರಾಯರು ಬಂದು ಹೇಳಿದ್ರು, ಬರ್ತಾ ಇದೀನಿ ನಾನು 3 ದಿವಸದಲ್ಲಿ, 3 ದಿವಸದಲ್ಲೇ ಬರ್ತೇನೆ ಅಂತ. ಅದೇ ಈ ಪ್ರತೀಕ ಬಂದಿದ್ದವಾಗ ರಾಯರು ಕೊಟ್ಟ ಮಾತಂತೆ 3 ದಿವಸದಲ್ಲಿ ಬಂದ್ರು.
ಅವಾಗ
ಬಂದ ಮೇಲೆ ಅದನ್ನ ಅವ್ರು ಪ್ರತಿಷ್ಠಾಪನೆ ಮಾಡಿದ್ರು.
ಹೌದಾ?
ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾ ಹೋದಾಗ ಅದು ರೇಖೆ ಇರುವಂತ ಚಿತ್ರ ನಿಧಾನ ಕಣ್ಣು ಕಾಯಿಗೆಲ್ಲ ಎಲ್ಲ ಒಡಮೂಡ್ತು.
ರಾಯರಾಗಿ ಎಲ್ಲ ಮೂಡ್ ಬಂತು.
ಧ್ವಜ ಕಮಂಡಲ ಎಲ್ಲ ಕಾಣಿಸ್ತದೆ. ಬೆಳಿಗ್ಗೆ ಬನ್ನಿ.
ಹೌದೌದು, ಇವೆಲ್ಲ ಕಾಣ್ತಾ ಇದೆ, ಇವೆಲ್ಲ ಕಾಣ್ತಾ ಇದೆ.
ಧ್ವಜ ಎಲ್ಲ ಇದೆ.
ಹೌದೌದು.
ಹೀಗೆ ಒಡಮೂಡ್ತಾ ರಾಯರು ಮುಂದೆ ಪ್ರತಿಷ್ಠಾಪನೆ ಮಾಡಿ ಜನರ ಭಕ್ತರ ಒಂದು ಆಸೆಯನ್ನು ಪೂರೈಸ್ತಾ ಇದ್ದಾರೆ. ಬೇರೆ ಎಲ್ಲಾ ಕಡೆ ಬೃಂದಾವನ ನೋಡ್ತೀರಿ, ಆದ್ರೆ ಇಲ್ಲಿ ಮಾತ್ರ ಈ ತರ ಉದ್ಭವ
ಬೇರೆ ಕಡೆ ಎಲ್ಲ ಬೃಂದಾವನ ಅದು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಇಲ್ಲಿ ಉದ್ಭವ ಆಗಿರುವಂತ ರಾಯರ ಬೃಂದಾವನ ಇದೆ.
ಅದಕ್ಕೆ ವಿಶೇಷವಾಗಿ ಇಲ್ಲಿ ಏನ ಹರಿಸ್ಕೊಂಡ್ರೆ, ತಮ್ಮ ಬೈಕ್ ನೀರು ಸೇರಿದ್ರೆ ಅದನ್ನ ಹರಿಸ್ಕೊಂಡ್ರೆ ಖಂಡಿತವಾಗಿ ನೆರವೇರುತ್ತೆ. ಆಮೇಲೆ ಏನು ಹರಿಸ್ಕೊಂಡ್ರೆ ಅದು ನೆರವೇರ್ತಂದ್ರೆ ಪುನಃ ಬಂದು ಇಲ್ಲಿ ಸೇವೆ ಮಾಡಿಸ್ಕೊಂಡು ಹೋಗ್ತಾರೆ. ಅಲ್ಲಿ ಅದೊಂದು ವಿಶೇಷ. ಇಲ್ಲಿ ಏನಂದ್ರೆ ಮಧು ಅಭಿಷೇಕ ಅಂತ ರಾಯರಿಗೆ ಒಂದು ಆಂಜನೇಯ ಸ್ವಾಮಿ ಮತ್ತು ರಾಯರಿಗೆ ವಿಶೇಷವಾಗಿ ಜೇನುತುಪ್ಪ ಅಭಿಷೇಕ ಮಾಡ್ತೀವಿ. ಜೇನುತುಪ್ಪ ಅಭಿಷೇಕ ಅದು ಶನಿವಾರ ವಿಶೇಷ ಇರುತ್ತೆ, ಶನಿವಾರ ಮಂಗಳವಾರ.
ಯಾವತ್ತಿರುತ್ತೆ ಸ್ವಾಮಿ?
ಬೆಳಿಗ್ಗೆ ದಿವಸ ಮಾಡಂದ್ರೂ ಮಾಡ್ತೀವಿ, ಅವ್ರು ಕೇಳ್ಕೋಬೇಕಷ್ಟೇ.
ಬಟ್ ವಿಶೇಷವಾಗಿ ಶನಿವಾರ.
ಶನಿವಾರ ಮಂಗಳವಾರ 2 ದಿವಸ ತಪ್ಪದೇ ಮಾಡ್ತೀವಿ. ಮಾಡಿದಾಗ ವಿಶೇಷವಾಗಿ ಅಲ್ಲಿ ಅವರ ಆಸೋತ್ತರಗಳು ಇದು ಎಷ್ಟೋ ಜನ ಬಂದಿದ್ದಾರೆ.
ಈಡೇರಿಸುತ್ತೆ.
ಎಷ್ಟು ಜನ ಬಂದರೆ, ಎಷ್ಟು ಜನ ಬಂದಿಲ್ಲ.
ಕೆಲವರಿಗೆಲ್ಲ ಒಳಿತಾಗಿದೆ ಎಲ್ಲ.
ಎಲ್ಲ ಆಯ್ತಾ ಇದೆ.
ಎಲ್ಲಾ ಕಡೆ ಪ್ರತಿಷ್ಠಾಪನೆ ಮಾಡಿರುವಂತ ರಾಯರ ಮಠ ಇಲ್ಲಿರೋದು ಉದ್ಭವ ಆಗಿರುವಂತದ್ದು ಖುದ್ದು ರಾಘವೇಂದ್ರ ಸ್ವಾಮಿಗಳೇ ಬಂದು ಹೋಗಿರುವಂತ ಜಾಗ.
ಹೌದು, ರಾಘವೇಂದ್ರ ಸ್ವಾಮಿ ಬಂದಿದ್ದಾರೆ. ಖಂಡಿತ.
ಹಾಗೆ ಸ್ವಾಮಿ, ಒಳ್ಳೆ ಮಾಹಿತಿಯನ್ನು ಕೊಟ್ರಿ. ಯಾಕಂದ್ರೆ ನಾನು ವಿಡಿಯೋ ಮಾಡ್ತಾ ಇದೀನಿ, ಸಾಕಷ್ಟು ಜನಕ್ಕೆ ಗೊತ್ತಾಗ್ಲಿ. ಯಾಕಂದ್ರೆ ಎಲ್ಲರೂ ನಂಜನಗೂಡಿಗೆ ಬಂದಾಗ ಶ್ರೀಕಂಠೇಶ್ವರ ಸ್ವಾಮಿ ಸನ್ನಿಧಿಗೆ ಬರ್ತಾರೆ. ಅಲ್ಲೂ ಬಂದ್ಬಿಟ್ಟು ಹಿಂದ್ಗಡೆನೆ ಇದೆ, ಕೂದಲಲ್ಲಿ ದೂರದಲ್ಲಿದೆ ಉದ್ಭವವಾಗಿರುವಂತ ರಾಘವೇಂದ್ರ ಸ್ವಾಮಿ ಮಠಗಳು. ಇಲ್ಲಿಗೂ ಬರ್ಲಿ ಅನ್ನೋದು ನನ್ನ ಉದ್ದೇಶದಿಂದ ಈ ವಿಡಿಯೋ ಮಾಡ್ತಾ ಇದೀನಿ. ಎಲ್ಲ ಮಾಹಿತಿ ತಿಳಿಸ್ಕೊಟ್ರೆ ನಿಮಗೆ ಒಳ್ಳೇದಾಗಲಿ.
ನಮಸ್ಕಾರ. ಬಂಧುಗಳು, ವಿಡಿಯೋ ಚೆನ್ನಾಗಿತ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಂಧುಗಳು, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಇದೇ ರೀತಿ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. Bye bye, see you.